ನಮಸ್ಕಾರ ದೇವರು, ನಾನು ನಿಮ್ಮ mandya huduga ಶಿವಕುಮಾರ್. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಮದ್ವೆ ಶಾಸ್ತ್ರದ ಚಪ್ರ ಪೂಜೆದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಯಾರ್ದಪ್ಪ ಅಂದ್ರೆ ನನ್ನ ಮದ್ವೆದೇನೆ. ನಮ್ಮ ಮದ್ವೆ ಶಾಸ್ತ್ರಕ್ಕೆ ಚಪ್ರ ಶಾಸ್ತ್ರ ಮಾಡಾದ್ಮೇಲೆ ನೆಕ್ಸ್ಟ್ ನಾವು ನಮ್ಮ ಮನೆ ದೇವ್ರನ್ನೆಲ್ಲ ಕರ್ಕೊಬಂದು ಮನೆಗೆ ಪೂಜೆ ಮಾಡ್ಬೇಕು, ದೇವ್ರು ಹಿಡಿಸ್ಬೇಕು. ಸೊ ಅದನ್ನು ಕೂಡ ಕ್ಲಿಪ್ಗಳು ಒನ್ ಬೈ ಒನ್ ಹಾಕ್ತಾ ಹೋಗ್ತಿರ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಇದೇನಪ್ಪಾ ಅಂದ್ರೆ ನನಗೊಂದು ಮೆಮೊರಿ ಇರ್ಲಿ ಅನ್ನೋ ಒಂದು ಉದ್ದೇಶ, ಜೊತೆಗೆ ಇದನ್ನ ನಿಮ್ಗಳಿಗೂ ತೋರ್ಸೋಣ ಚಪ್ರ ಶಾಸ್ತ್ರನ ಅನ್ನೋದು. ಸೊ ನಿಮ್ ಕಡೆನೂ ಹೀಗೆ ಮಾಡ್ತಾರೆ, ಹೀಗೆ ಇರುತ್ತಾ ಅಂತ ನೋಡ್ತಾ ಹೇಳ್ತಾ ಹೋಗಿ ಬನ್ನಿ. ಇವಾಗ ಒನ್ ಬೈ ಒನ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತಿರ್ತೀನಿ. ಸೊ ಇದಕ್ಕಿನ್ನ ಕೂಡೆ ವಿಡಿಯೋ ಇನ್ನೊಂದೇನಪ್ಪಾ ಅಂದ್ರೆ ನೆಕ್ಸ್ಟ್ ಅರ್ಶಿನ ಶಾಸ್ತ್ರ ಮಿಡ್ ನೈಟ್ ಎರಡ್ ಗಂಟೆಗೆ ಮನಿ ಕಳ್ತೀವಿ, ಮತ್ತೆ ಮಾರ್ನಿಂಗ್ ಒತ್ತರಣೆ ಎಬ್ಬಿಸ್ಬಿಟ್ಟದ್ದೆ ಅವಳು ಇಕ್ತಾರೆ ನಾಲ್ಕು ಗಂಟೆಗೇನೆ. ಸೊ ನನ್ಗೆ ಅವತ್ತು ಸ್ಲೀಪಿಂಗ್ ಬಂದ್ಬಿಟ್ಟು ಟೂ ಅವರ್ಸ್ ಅಷ್ಟೇನೆ. ಅದಂತೂ ಇನ್ನೂ ಅವಳು ಇಕ್ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಎಬ್ಬಿಸಿ ನಾಲ್ಕು ಗಂಟೆಗೇನೆ ಶಾಸ್ತ್ರ ಏನೇನ್ ಮಾಡ್ಬೇಕು ಅದೆಲ್ಲಾನು ಶುರು ಹಚ್ಕೊಬಿಡ್ತಾರೆ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಇವಾಗ ನಮ್ದು ಚಪ್ರ ಶಾಸ್ತ್ರ ಹೆಂಗ್ ನಡೀತದೆ ಏನು, ಜೊತೆಗೆ ನಮ್ಮ ಮನೆ ದೇವ್ರಿಗೆ ಅದಾದ್ಮೇಲೆ ಹೆಂಗ್ ಪೂಜೆ ಮಾಡಿಸ್ತೀವಿ ಅನ್ನೋದನ್ನ ಒಂದು ವಿಡಿಯೋ ಆಗ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಆಫ್ಟರ್ ಅರ್ಶಿನ ಶಾಸ್ತ್ರದ ವಿಡಿಯೋ ಅಪ್ಲೋಡ್ ಕೊಡ್ತೀನಿ.
ಬನ್ನಿ ಇವಾಗ ನಮ್ಮ ಮನೆ ದೇವ್ರ ಪೂಜೆ ಇದೆ, ನೋಡ್ತಾ ಹೋಗೋಣ. ಸೊ ನಮ್ಮ ಮನೆ ದೇವ್ರ ಕಾಲಭೈರೇಶ್ವರ ಆಗಿರೋದ್ರಿಂದ ನಾವು ತಿಮ್ಮಪ್ಪ, ಭೈರವ, ವೆಂಕಟಸ್ವಾಮಿ ಎಲ್ಲನೂ ಕರ್ಕೊಬಂದು ಪೂಜೆ ಮಾಡ್ತೀವಿ. ಯಾವುದೇ ಫೆಸ್ಟಿವಲ್ ಆದ್ರೂ ನಾವು ದೇವ್ರ ಉಡ್ಡಿಸಿ ಪೂಜೆ ಮಾಡ್ತೀವಿ, ಸೇಮ್ ಇದೇ ಥರ ಇರುತ್ತೆ. ಸೊ ದೇವ್ರ ಸೇವೆ ಮಾಡಿದಾಗಲೂ ಇದೇ ಥರ ಮಾಡೋದು. ಇವಾಗ ಫಸ್ಟು ನಾವು ದೇವ್ರುಗಳಿಗೆಲ್ಲ ಎಡೆ ಇಕ್ಬಿಟ್ಟು ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಳ್ತೀವಿ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು ಅಂದರೆ ನೆಕ್ಸ್ಟು ಇರೋ ಶಾಸ್ತ್ರನೇ ಚಪ್ರದ ಶಾಸ್ತ್ರಕ್ಕೆ ಏನೇನು ಮಾಡಬೇಕು ಪೂಜೆನ ಅವೆಲ್ಲನೂ ಇಲ್ಲಿಂದ ಮನೆಯಿಂದನೇ ತಗೊಂಡೋಗಿ ಪೂಜೆ ಐಟಮ್ಗಳು ಮಾಡೋದು. ಸೊ ಬನ್ನಿ ಇವಾಗ ಪೂಜೆ ಮುಗಿಸ್ಕೊಳ್ಳೋಣ ದೇವ್ರದ್ದು. ಫೈನಲ್ ಸೈಲೆಂಟಾಗಿ ಪೂಜೆ ಎಲ್ಲ ಮುಗಿಯುತ್ತೆ. ಸೊ ಇದು ಮಿಡ್ ನೈಟ್ ಪೂಜೆ ಮಾಡೋದು, ಮಾರ್ನಿಂಗು ಚಪ್ರ ಇದು ಮಾಡ್ತೀವಿ ನಾವು ಇವಾಗ. ಇದೇನೇನಪ್ಪ ಅಂದರೆ ನಮ್ಮ ಮನೇಲಿ ಯಾವುದೇ ಒಂದು ಕಾರ್ಯ ಆಗಬೇಕು ಅಂದ್ರೂ ಮೊದಲು ನಾವು ಪೂಜೆ ಮಾಡಿ ದೇವ್ರ ಕರೆಸಿ ಎಡೆ ಇಕ್ಕಿ ಪೂಜೆ ಮಾಡಿ ಆಮೇಲೆ ಒಳ್ಳೆಯ ಕೆಲಸಗಳಿಗೆ ಕೈ ಹಾಕೋದು. ಸೊ ಇವಾಗ ನಮ್ಮ ಪೂಜೆ ಎಲ್ಲ ಮುಗಿಯಿತು. ನೈಟ್ ಪೂಜೆ ಮುಗಿಸ್ಕೊಂಡು ಇವಾಗ ಕಳಸಕ್ಕೆಲ್ಲ ಪೂಜೆ ಮಾಡ್ಕೊಂಡು ಮತ್ತು ಚಪ್ರದ ಕಂಬಗಳು ಪೂಜೆ ಮಾಡಬೇಕು. ನಾಲ್ಕು ಪೂ ಕಂಬಗಳನ್ನ ಇಕ್ಕಿ ಪೂಜೆ ಮಾಡಿ ಎಲ್ಲದಕ್ಕೂ ಹೂವು ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಫಸ್ಟು ಒಂದು ಕಂಬ ನೆಡಬೇಕು, ಕಂಕಣ ಕಟ್ಬಿಟ್ಟದ್ದೆ. ಸೊ ಬನ್ನಿ ಇವಾಗ ಅದೇ ಪ್ರೋಸೆಸಿಂಗ್ ಸ್ಟಾರ್ಟ್ ಮಾಡೋಣ. ಫಸ್ಟು ನಮ್ಮ ದೇವ್ರದ್ದೇನಿದೆ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೆ, ಆಮೇಲೆ ಕಳಸ ಆರತಿ ತಟ್ಟೆ ಎಲ್ಲ ತಗೊಂಡು ಹೋಗೋಣ ಒಂದೇ ಸಲ.
ಇವಾಗ ನಮ್ಮ ಪೂಜೆ ಸ್ಟಾರ್ಟ್ ಆಗಿದೆ. ಕಂಬಗಳನ್ನೆಲ್ಲ ಒಂದೇ ಸಲ ನಿಲ್ಲಿಸಿದ್ದೀವಿ. ಇದರಲ್ಲಿ ಯಾವುದಾದ್ರೂ ಒಂದು ಕಂಬ ನಿಲ್ಲಿಸ್ಕೊಂಡು ಪೂಜೆ ಮಾಡಿಬಿಟ್ಟು, ಯಾವುದಾದ್ರೂ ಅಲ್ಲ, ಲಕ್ಷ್ಮೀ ಮೂಲೆ ಏನು ಬರುತ್ತೆ ದೇವ್ರ ಮೂಲೆ, ಆ ಕಂಬ ನಿಲ್ಲಿಸ್ಕೊಂಡು ಪೂಜೆ ಮಾಡಬೇಕು. ಅದನ್ನ ನೆಟ್ಟಾದಮೇಲೆ ಮಿಕ್ಕದ್ದೆಲ್ಲನೂ ಮಾಮೂಲಿ ಅಣ್ಣ ತಮ್ಮಂದಿರು ಮಾ ಬಂದಿರೋ ನೆಂಟರುಗಳು ಅವರನ್ನೇ ನೆಟ್ಬಿಟ್ಟು ಚಪ್ರ ಹಾಕ್ತಾರೆ. ಸೊ ನಾವಿವಾಗ ನಾಲ್ಕು ಕಂಬ ಒಂದೇ ಸಲ ನಿಲ್ಸ್ಕೊಂಡು ನಾಲ್ಕಕ್ಕೂ ಪೂಜೆ ಮಾಡ್ತೀನಿ. ಅದಾದಮೇಲೆ ಮುತ್ತೈದೆಯರು ಪೂಜೆ ಮಾಡಬೇಕು. ಇದಕ್ಕೆ ಐದು ಜನನೋ ಒಂಬತ್ತು ಜನನೋ ಏಳು ಜನ, ಶಾಸ್ತ್ರ ಪ್ರಕಾರ ಎಷ್ಟು ಜನ ಇರುತ್ತೆ ಅಷ್ಟು ಜನ ಶಾಸ್ತ್ರದಲ್ಲಿ ಏನಿರುತ್ತೆ ಆ ಥರ ಪೂಜೆ ಮಾಡ್ತಾರೆ. ಸೊ ಅದೆಲ್ಲ ಮುಗಿದ ಮೇಲೆ ಕಂಬಗಳು ನಿಲ್ಲಿಸ್ಬಿಟ್ಟು ಮತ್ತೆ ದೇವ್ರ ಪೂಜೆ ಮಾಡಿಸ್ಕೊಬರ್ತೀವಿ ನೈಟ್ ಹೋಗ್ಬಿಟ್ಟದ್ದೆ. ಇದು ನಮ್ಮ ಕಡೆ ಇರೋ ಪದ್ಧತಿ ಸಂಪ್ರದಾಯ. ಸೊ ನಿಮ್ಮ ಕಡೆ ಏನಾದ್ರು ಸ್ವಲ್ಪ ಡಿಫ್ರೆಂಟಾಗಿ ಅಡಿಷ್ನಲ್ ಆಗಿ ಎಕ್ಸ್ಟ್ರಾ ಇತ್ತು ಅಂದರೆ ಹೇಳ್ತಾ ಹೋಗಿ. ನಮ್ಮ ಈ ಹಳೆ ಮೈಸೂರು ಭಾಗ ಏನಿದೆ ಈ ಕಡೆ ಎಲ್ಲ ಬಂದರೆ ಆಲ್ಮೋಸ್ಟ್ ನಾವು ಇದೇ ಥರ ನೋಡ್ಬೋದು. ಮತ್ತು ಉತ್ತರ ಕರ್ನಾಟಕ ಆ ಕಡೆ ಹೋಯಿತು ಅಂದರೆ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಜನರಲಾಗಿ ಇಷ್ಟ ಗುರು. ಅಲ್ಲಿ ಆ್ಯಕ್ಚುಲಿ ಜನರಲಾಗಿ ಅದೇನು ಗೊತ್ತಿರಲಿಲ್ಲ, ಮಾವ ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ. ಸೊ ಕೆಲವು ಕೆಲಸಗಳು ಗೊತ್ತಿರೋದಿಲ್ಲ, ಇಂಥವೇನು ಮಾಡೋಕ್ಕಾಗಲ್ಲ, ಪೂಜೆ ಗೀಜೆ ಹೇಳ್ಕೊಡ್ತಾರೆ. Then ಇವಾಗ ನಮ್ಮ ಪೂಜೆ ಮುಗಿಯುತ್ತೆ. ಸೊ ಫೈನಲಾಗಿ ಗಂಧ ಕಡ್ಡಿ ಕರ್ಪೂರ ಹಚ್ಬಿಟ್ಟು ಸುತ್ತ ಕೈ ಮುಗಿದ್ಬಿಟ್ಟು ಎಲ್ಲ ದೇವ್ರುಗಳ್ನ ಒಚ್ಚರಿಂದ ಬೇಡ್ಕೊಬಿಡ್ಬೇಕು. ಕಂಬ ನಿಲ್ಸಾಯಿತು ಅಂದಮೇಲೆ ಚಪ್ರದ ಶಾಸ್ತ್ರ ಮುಗೀತು, ಚಪ್ರದ ಕೆಲಸ ಎಲ್ಲ ಮುಗಿಯುತ್ತೆ. ನೆಕ್ಸ್ಟು ನೈಟು ಅರ್ಶಿನ ಶಾಸ್ತ್ರ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ನೈಟನ್ನು ನೈಟನ್ನೆಲ್ಲ ಮಾರ್ನಿಂಗ್ ಜಾವ ಇಟ್ಕೊಂಡಿದ್ದಾರೆ. ಸೊ ಇವಾಗ ಪೂಜೆದೆಲ್ಲ ಮುಗೀತು, ಆಲ್ಮೋಸ್ಟು ಪೂಜೆ ಕಂಪ್ಲೀಟ್ ಆಯಿತು. ಸೂರ್ಯದೇವನ್ನು ಬೇಡ್ಕೊಂಡೆ. ಇವಾಗ ಮತ್ತೆ ಮುತ್ತೈದೆಯರು ಏನು ಮಾಡಬೇಕು, ಐದು ಜನನೋ ಒಂಬತ್ತು ಜನನೋ ಅದ್ರ ಪ್ರಕಾರ ನಮ್ಮಪ್ಪ, ನಮ್ಮಮ್ಮ, ತಂಗಿ, ಅತ್ತಿಗೆ, ದೊಡ್ಡಮ್ಮ, ಆಂಟಿ ಎಲ್ಲರೂ ಪೂಜೆ ಮಾಡಿ ಮುಗಿಸ್ತಾರೆ. ಮುಗೀತು ಚಪ್ರ ಶಾಸ್ತ್ರ ಮುಗೀತು. ಇವಾಗ ಕೈ ಮುಕ್ಕೊಂಡು ಒಳಕ್ಕೆ ಒಂದು ಇಟ್ಬಿಟ್ಟದೆ, ಹಾಲು ಬಿಡಬೇಕು ಅದಕ್ಕೆ.
ಶಾಸ್ತ್ರ ಪ್ರಕಾರ ಏನು ಪೂಜೆ ಮಾಡಬೇಕು ಅದನ್ನು ಇನ್ನು ಮಿಕ್ಕದ ಪೂಜೆನ ಹೆಂಗಸ್ರುಗಳು ಮಾಡ್ತಾರೆ. ಸೊ ನೈಟ್ ಏನಪ್ಪ ಅಂದರೆ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ನೈಟ್ ಅಂತೂ ಹೆವಿ ಕೂಳೆ ಇಕ್ಬಿಡ್ತಾರೆ, ಅವಳಿ ಕೊಟ್ಬಿಡ್ತಾರೆ. ಮೇ ಬಿ ನಮ್ಮ ಮನೆ ಕಂಡಾಗ್ಲೇ ಟೂ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಆಫ್ಟರ್ ಮತ್ತೆ ಫೋರ್ ತರ್ಟಿಗೆ ಎಬ್ಬಿಸಿ, ಫೋರ್ ಓ ಕ್ಲಾಕು ಫೋರ್ ತರ್ಟಿಯಿಂದನೇ ಎಬ್ಬಿಸಿ ಕ್ವಾಟ್ಲೆ ಇಕ್ಬಿಡ್ತಾರೆ ಮಾರಾಯ. ಒಂದು ಕಡೆ ಖುಷಿ, ಒಂದು ಕಡೆ ಸಂತೋಷ, ಒಂದು ಕಡೆ ಬೇಜಾರು, ಒಂದು ಕಡೆ ಕಣ್ಣೂರಿ ಎಲ್ಲ ಆಗುತ್ತೆ. ಸೊ ಬನ್ನಿ, ಅದು ಕೂಡ clip one by one video upload ಕೊಡ್ತಾ ಹೋಗ್ತಿರ್ತೀನಿ. ಫಸ್ಟು ಕೊನೆ ನಿಲ್ಲಿಸಿರೋದು ನೋಡೋಣ. ಎಲ್ಲ ಹಸಿ ಕೊನೆಗಳನ್ನೇ ಕಡ್ದ್ಬಿಟ್ಟಿದ್ದೀವಪ್ಪ. ಕೆಲವು ಕಡೆ ಏನು ಅಂದರೆ ಒಣ ಕೊನೆಗಳನ್ನೂ ನೆಡ್ತಾರೆ, ಇನ್ನು ಕೆಲವು ಕಡೆ ಹಸಿ ಕೊನೆಗಳನ್ನ ನೆಡ್ತಾರೆ. ಸೊ ನಮ್ಮೂರಲ್ಲಿರೋ ಪ್ರಕಾರ ನಾವೆಲ್ಲ ಹಸಿ ಕೊನೆನೇ ನೆಡೋದು ತಗೊಬಂದು. ನಮ್ಮ ಮಾಮರವರು ದಬಳಿ ಸೈಡೆಲ್ಲ ಒಂದು ಸ್ವಲ್ಪ ಒಣಗಿರೋ ಕೊನೆ ತಂದು ನೆಡ್ತಿರ್ತಾರಂತೆ. ನಿಮ್ಮ ಕಡೆನೂ ಇದೇ ಥರ ಮಾಡ್ತಾರಾ, ಏನು ಕತೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಫೈನಲಾಗಿ ಎಲ್ಲರೂ ಅಜ್ಜಿ, ಆಂಟಿ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲ.
ಏನಪ್ಪಾ ಅಂದ್ರೆ ಎಲ್ಲಾ ಕಡೆನೂ ಅವ್ರದೇ ಆದ ಸಂಪ್ರದಾಯಗಳು ಇದ್ದೇ ಇರ್ತವೆ, ಅವ್ರದೇ ಆದ ಶಾಸ್ತ್ರಗಳಿರ್ತವೆ. ಸೊ ಇದು ನಮ್ ಕಡೆ ಸಂಪ್ರದಾಯ ಶಾಸ್ತ್ರವಾಗಿತ್ತು. ಇಲ್ಲಿ ನಾವು ಚಪ್ರ ನಿಲ್ಸಾದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಎಲ್ಲಾರು ಮುತ್ತೈದೆಗಳ ಕೈಲಿ ಐದ್ ಜನನೋ ಒಂಬತ್ ಜನನೋ ಈ ತರ ಪೂಜೆಗಳು ಮಾಡಿಸ್ತಾರೆ. ಸೊ ಹಂಗಾಗಿ ಇವಾಗೆಲ್ಲ ಪೂಜೆಗಳು ಮುಗೀತು, ಚಪ್ರ ಎಲ್ಲ ಆಯ್ತು. ಮತ್ತೆ ನಮ್ಮ ಮನೆ ದೇವ್ರು ಏನಿದೆ ಅದನ್ನ ನಾವು ಎವ್ರಿ ಯಾವುದೇ ಹಬ್ಬ ಹಬ್ಬಗಳಿದ್ರು ಫೆಸ್ಟಿವಲ್ ಇದ್ರೂ ದೇವ್ರು ಒಡಿಸೇ ಒಡಿಸ್ತೀವಿ ನಮ್ಮ ಮನೇಲಿ. ಸೊ ಯಾಕೆಂದ್ರೆ ನಮ್ಮ ಬಾಸ್ ಕಾಲಭೈರವ ಆಗಿರೋದ್ರಿಂದ ನಾವು ಎಲ್ಲ ಪೂಜೆಗಳನ್ನ ಎಲ್ಲ ಹಬ್ಬದಲ್ಲೂ ಮಾಡ್ಬೇಕು. ಆಫ್ಟರ್ ನೆಕ್ಸ್ಟ್ ಏನಾಯ್ತು, ಆ, ಮತ್ತೆ ನೈಟು ಮಿಡ್ ನೈಟು ಮನೆಗೆ ದೇವ್ರ ಕರ್ಸಿ ಪೂಜೆ ಎಲ್ಲ ಮಾಡಿಸ್ತೀವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಅರ್ಶಿನ ಶಾಸ್ತ್ರದ ವಿಡಿಯೋ ಪೆಂಡಿಂಗ್ ಇದೆ, ಅದನ್ನು ಕೂಡ ಅಪ್ಲೋಡ್ ಕೊಡ್ತೀನಿ, ಬನ್ನಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಗಳ ಕಡೆ ಯಾವ ತರ ಸಂಪ್ರದಾಯ ಪ್ರಕಾರ ಮಾಡ್ತಾರೆ ಅನ್ನೋದನ್ನು ತಿಳಿಸ್ತಾ ಹೋಗಿ. ಆಲ್ಮೋಸ್ಟ್ ನಮ್ಮ ಈ ದಕ್ಷಿಣ ಕನ್ನಡ ಏನಿದೆ, ಈ ಹಳೆ ಮೈಸೂರು ಸೈಡು ಎಲ್ಲ ನೈಂಟಿ ಪರ್ಸೆಂಟ್ ಇದೇ ತರ ನಡೆಯುತ್ತೆ.
ಸೊ ನನಗೆ ಗೊತ್ತಿರೋದು ಹಿಂಗೇನೆ, ನಾವು ತುಂಬಾ ಕಡೆ ನೋಡಿರೋದು ಇದೇನೆ. ಹಂಗಾಗಿ ನಮ್ ಕಡೆ ನಡೆಯೋ ಶಾಸ್ತ್ರನ ಅಪ್ಲೋಡ್ ಕೊಟ್ಟಿದ್ದೀನಿ. ಮತ್ತೆ ನಿಮ್ ಕಡೆ ನಡೆಯೋ ಶಾಸ್ತ್ರಗಳನ್ನ ಅಪ್ಲೋಡ್ ಕೊಡಿ. ಯಾವ್ದು ಚಪ್ರ ಶಾಸ್ತ್ರ ಮತ್ತೆ ಅರ್ಶಿನ ಶಾಸ್ತ್ರ ಮದ್ವೆದು ಏನ್ ನಡೀತೆ ಚಪ್ರ ಅರ್ಶಿನ ಶಾಸ್ತ್ರಗಳು, ಈ ವಿಡಿಯೋನ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, thank you so much watching for this video. Bye bye.